ಶರಣು ಶರಣಾರ್ಥಿಗಳು. ನಾನು ನಿಡಸೋಸಿ ಶ್ರೀ ಮಠದ ಉತ್ತರಾಧಿಕಾರಿ ನಿಜಲಿಂಗೇಶ್ವರ ಸ್ವಾಮಿಗಳು. ತಮಗೆಲ್ಲ ತಿಳಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಎರಡರಂದು ನಾನು ನಿಡಸೋಸಿಗೆ ಬಂದೆ. ಇದಕ್ಕಿಂತ ಮೊದಲು ನಾನು ಮಂಗಳೂರಿನ ರಾಮಕೃಷ್ಣ ಮಠದಲ್ಲಿ ಹದಿನೇಳು ವರ್ಷಗಳ ಕಾಲ ಮತ್ತು ಬೇರೆ ಬೇರೆ ರಾಮಕೃಷ್ಣ ಆಶ್ರಮದಲ್ಲಿದ್ದೆ. ಒಟ್ಟು ಇಪ್ಪತ್ತ ಮೂರು ವರ್ಷಗಳ ಕಾಲ ರಾಮಕೃಷ್ಣ ಆಶ್ರಮದಲ್ಲಿ ಸೇವೆ ಸಲ್ಲಿಸಿದ್ದೆ. ನಿಡಸೋಸಿ ಶ್ರೀಗಳು ನನ್ನನ್ನು ನಿಡಸೋಸಿಗೆ ಬಂದು ಜವಾಬ್ದಾರಿ ತೆಗೆದು ಅಂತ ಒತ್ತಾಯ ಮಾಡ್ತಾಯಿದ್ರು ಎರಡು ಸಾವಿರದ ಇಪ್ಪತ್ತೊಂದರಿಂದ. ಅವ್ರು ಹೇಳಿ ಒಂದೂವರೆ ವರ್ಷದ ಮೇಲೆ ನಾನು ನಿಡಸೋಸಿಗೆ ಬಂದೆ. ಅವ್ರು ಪ್ರತಿ ಸಲ ನಾನು ನಿಡಸೋಸಿಗೆ ಅದರ ಮಧ್ಯದಲ್ಲಿ ಬಂದಾಗೆಲ್ಲ ಒಂದು ಮಾತನ್ನು ಹೇಳ್ತಾಯಿದ್ರು, ನೀವು ನನಗೆ ವಯಸ್ಸಾಗಿದೆ, ನಂಗೆ ರಕ್ತ ರಕ್ತದೊತ್ತಡ, ಬಿ ಪಿ ಎಲ್ಲ ಇದೆ, ಹೀಗಾಗಿ ನೀವು ಬಂದು ಜವಾಬ್ದಾರಿ ತೊಗೊಳ್ಳಿ, ನೀವು ಜವಾಬ್ದಾರಿ ತೊಗೊಳ್ಳಿ ಮತ್ತು ಸಂಪೂರ್ಣ ಅಧಿಕಾರವನ್ನು ಬಿಟ್ಕೊಡ್ತೀನಿ. ಈ ಮಠದಲ್ಲಿ ಮತ್ತು ಸಂಸ್ಥೆಯಲ್ಲಿ ಚೆಕ್ ಮೇಲೆ ನಿಮಗೆ ಸಹಿ ಇರಲಿಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ, ಹೀಗಾಗಿ ಚೆಕ್ ಮೇಲೆ ಸಹಿ ಚ ಸಹಿ ಸಮೇತವಾದಂಥ ಅಧಿಕಾರವನ್ನು ಬಿಟ್ಟುಕೊಡ್ತೀನಿ ಅಂತ ಹೇಳಿದರು. ಹೀಗೆ ಹಿರಿಯ ಶ್ರೀಗಳು ತುಂಬ ಇಷ್ಟು ಒತ್ತಾಯ ಮಾಡೋದ್ರಿಂದ ಮತ್ತು ನನಗೂ ಇದರ ಮಠದ ಮೇಲೆ ಶ್ರದ್ಧೆ ಗೌರವಗಳು ಇರೋದರಿಂದ ನಾನು ಇಲ್ಲಿ ಬರಲು ಒಪ್ಕೊಂಡೆ. ಆ ಪ್ರಕಾರ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾನು ಇಲ್ಲಿ ಬಂದೆ. ಬಂದಾಗ ನನಗೊಂದು ಉತ್ತರಾಧಿಕಾರಿ ಪತ್ರ ಮಾಡಿ ಕಳಿಸಿದ್ರು ಅವರು. ಆ ಪ್ರಕಾರ ಮಾರನೇ ದಿನವೇ ರಿಜಿಸ್ಟ್ರೇಷನ್ ಆಗಬೇಕಾಗಿತ್ತು. ಆದರೆ ಅದನ್ನು ಕೂಡ ಬೇರೆ ಬೇರೆ ಕಾರಣ ಹಾಕಿ ಮೂರು ತಿಂಗಳು ಮುಂದೂಡಿದರು. ಮತ್ತು ಆ ಉತ್ತರಾಧಿಕಾರಿ ಪತ್ರದಲ್ಲಿ ಕೂಡ ಅವ್ರು ಮಾತು ಕೊಟ್ಟಂತೆ ಬರೆದು ಕೊಟ್ಟರು. ಏನು ಅಂತಂದರೆ, ಉತ್ತರಾಧಿಕಾರಿ ಪತ್ರ ಆಗಿ ಒಂದು ತಿಂಗಳ ಬಳಿಕ ಎಲ್ಲ ಹಕ್ಕುಗಳು ಲಭಿಸುತ್ತವೆ ಅಂತ ಬರೆದಿದ್ರು. ಮತ್ತು ಅವರಿಗೆ ನಾನು ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು ಅಂತಲೂ ಅದರೊಳಗೆ ಬರೆದಿದ್ದಾರೆ. ಆ ಪ್ರಕಾರ ನಾನು ಒಪ್ಕೊಂಡಿದ್ದೆ. ಆದರೆ ಉತ್ತರಾಧಿಕಾರಿ ಪತ್ರ ಮೇದಲ್ಲಿ ಆದರೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವತ್ತಿನವರೆಗೂ ಅವರು ಯಾವುದೇ ಅಧಿಕಾರವನ್ನಾಗಲಿ ಹಸ್ತಾಂತರ ಮಾಡದೆ, ಅದು ಅದು ಪರವಾಗಿಲ್ಲ. ಆದರೆ ನನ್ನ ನನ್ನ ಬಗ್ಗೆ ಅಪಪ್ರಚಾರ ಮಾಡೋದು ಮತ್ತು ಜ ಹುಡು ಎಲ್ಲರ ಹತ್ರ ಇದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳೋದನ್ನು ಮಾಡ್ತಾಯಿದ್ದಾರೆ. ಹೀಗಾಗಿ ನಾನು ಇದೆಲ್ಲ ಈ ವಿಷಯಗಳು ಬಹಳಷ್ಟು ಸಲ ಚರ್ಚೆಯಾಗಿ ಆಯ್ಕೆ ಸಮಿತಿಯವರು ಮೂವತ್ತು ನಲ್ವತ್ತು ಬಾರಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಇದನ್ನೆಲ್ಲ ಶಮನ ಮಾಡೋಕ್ಕೋಸ್ಕರ ಸುತ್ತೂರು ಜಗದ್ಗುರುಗಳ ಹತ್ರ ಇದನ್ನು ವಿಷಯವನ್ನು ತಿಳಿಸಿದ್ದಾರೆ. ಗದಗ ಜಗದ್ಗುರು, ಅನಂತಪುರ ಜಗದ್ಗುರು ಸೇರಿ ಈ ವಿವಾದವನ್ನು ಹಿಂದೆ ಬಗೆಹರಿಸಿದ್ರು. ಪಟ್ಟಾಧಿಕಾರ ಮಾಡೋದಂತ ಡೇಟ್ ನಿಗದಿ ಮಾಡಿದರು. ಆದರೆ ಅದನ್ನು ಕೂಡ ಕಾರಣಾಂತರಗಳನ್ನು ಮುಂದೂಡಿದರು. ಎಲ್ಲ ರಾಜಕೀಯ ನೇತಾರರಿಗೂ ಈ ವಿಷಯ ಗೊತ್ತಿದೆ. ಎರಡು ಮೂರು ಬಾರಿ ಪಟ್ಟಾಧಿಕಾರ ಡೇಟ್ ನಿಗದಿ ಮಾಡೋಣ ಅಂತ ಹೇಳಿ ಆ ಡೇಟ್ ಬರುವಾಗೆಲ್ಲ ಮುಂದೂಡ್ತಾ ಇದ್ದಾರೆ. ಮತ್ತು ಇದನ್ನು ನಂದು ನಾನು ಈಗ ಪ್ರಸ್ತುತವಾಗಿ ನಾನು ನಾಲ್ಕನೇ ಬಾರಿ ಉಪವಾಸ ಮಾಡ್ತಾಯಿದ್ದೀನಿ. ಹಿಂದೆ ಒಂದು ವಾರದ ಎರಡು ಹನ್ನೆರಡು ದಿವಸದ ಒಂದು ಉಪವಾಸ ಮಾಡಿದ್ದೆ. ಈ ಬಾರಿ ನಾನು ಉಪವಾಸ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಅಮರನಾಥ ಉಪವಾಸ ಮಾಡ್ತಾಯಿದ್ದೀನಿ. ಕಾರಣ ಏನು ಅಂತಂದರೆ, ನಾನು ಹೋದ ತಿಂಗಳು ಹದಿನೆಂಟನೇ ತಾರೀಕಿಂದ ಇಪ್ಪತ್ತೈದರವರೆಗೆ ಉಪವಾಸ ಮಾಡಿದಾಗ ಇವರು ನಮ್ಮೆಲ್ಲ ಆಯ್ಕೆ ಸಮಿತಿಯನ್ನು ಕಳಿಸಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲರು ನನ್ನ ಹತ್ರ ಕಳಿಸಿ ಅವ್ರನ್ನ ಇವರೇ ಫೋನ್ ಮಾಡಿ ಕರೆದು, ಇಲ್ಲ ಅವರು ಪಟ್ಟಾಧಿಕಾರ ಮಾಡೋಣ, ಬಸವ ಜಯಂತಿ ಆದಮೇಲೆ ಪಟ್ಟಾಧಿಕಾರ ಮಾಡೋಣ, ಅದರಿಂದ ನೀವು ಅವ್ರಿಗೆ ಹೇಳಿ ಯಾವ ಪ್ರಕಾರ ನಾನು ಮಾತು ಕೊಟ್ಟಿದ್ದೀನಿ ನಡ್ಕೋತೀನಿ ಅಂತ ಹೇಳಿದಾಗ ನಾನು ಉಪವಾಸ ಬಿಟ್ಟಿದ್ದೆ. ಆದರೆ ಆ ವಿಷಯದಲ್ಲಿ ಎ ಬಿ ಪಾಟೀಲ್ ಅವರು ಇವ್ರ ಹತ್ರ ಬಂದು ಕೇಳ್ತಾ ಇರುವಾಗ ಡೇಟ್ ನಿಗದಿ ಯಾವಾಗ ಮಾಡೋಣ ಅನ್ನುವಾಗ ಅವ್ರ ಜೊತೆಗೆ ಇವರು ಅಸಭ್ಯವಾಗಿ ವರ್ತಿಸಿ ಅವ್ರ ಮೈ ಕೈ ತನಕ ಹೋದ ಮೇಲೆ ನನಗೆ ಭಕ್ತರ ಮೇಲೆ ಇವರು ಹಿಂದೆ ಕೂಡ ಸಾಕಷ್ಟು ಬಾರಿ ಮೈಕೈ ತನಕ ಹೋಗಿದ್ದಾರೆ, ಭಾಳಷ್ಟು ಬೈದಿದ್ದಾರೆ. ಆದ್ದರಿಂದ ನನ್ನ ಮನಸ್ಸಿಗೆ ಬೇಸರಾಗಿ ಮತ್ತು ನನಗೆ ಅನ್ಯಾಯ ಆಗಿದೆ ಅನ್ನೋ ದೃಷ್ಟಿಯಿಂದ ನ್ಯಾಯ ನೀತಿ ಧರ್ಮಕ್ಕಾಗಿ ಮತ್ತು ಭಕ್ತರ ಮೇಲೆ ಮೈಕೈ ಮೆಟ್ಟಿದ್ರಿಂದ ಪಶ್ಚಾ ಪಶ್ಚಾತ್ತಾಪಕ್ಕಾಗಿ ಪ್ರಾಯಶ್ಚಿತ್ತಕ್ಕಾಗಿ ನಾನು ಉಪವಾಸ ವ್ರತ ಕೈಗೊಂಡಿದ್ದೇನೆ. ಕಳೆದ ಹದಿನೈದು ದಿನಗಳಿಂದ ನಾನು ಉಪವಾಸ ಮಾಡ್ತಾಯಿದ್ದೇನೆ. ಹದಿನೈದನೇ ತಾರೀಕಿಂದ ನಾನು ಉಪವಾಸ ಮಾಡ್ತಾಯಿದ್ದೇನೆ, ಏಪ್ರಿಲ್ ಹದಿನೈದರಿಂದ. ಇದಕ್ಕೆ ಒಂದು ಭಗವಂತನೇ ದುರ್ದುಂಡೇಶ್ವರ ಇದಕ್ಕೆ ನ್ಯಾಯ ಕೊಡಬೇಕು. ಭಗವಂತನೇ ಇದನ್ನು ಇದಕ್ಕೆ ನ್ಯಾಯ, ನೀತಿ, ಧರ್ಮ ಇದಕ್ಕಾಗಿ ಉಪವಾಸ ಮಾಡ್ತಾರೋದ್ರಿಂದ ಅವನು ಕೊಟ್ಟು ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ. ನಮ್ಮ ಆಯ್ಕೆ ಸಮಿತಿಯವರು ಸೂಕ್ತವಾದ ನಿರ್ಣಯವನ್ನು ಈ ವಿಷಯದಲ್ಲಿ ತೆಗೆದುಕೊಳ್ತಾರೆ ಅನ್ನುವಂಥ ನನಗೆ ಭರವಸೆ ಇದೆ. ಆದಷ್ಟು ಬೇಗ ಈ ಮಠದ ವಿವಾದ ಬಗೆಹರಿಬೇಕು ಮತ್ತು ಶ್ರೀಗಳು ಆದಷ್ಟು ಬೇಗ ಯಾವ ರೀತಿ ಮಾತು ಕೊಟ್ಟಿದ್ರು ಅದನ್ನು ನಡೆಸ್ಕೊಳ್ಬೇಕು. ನಾನು ಕೇಳ್ತಾ ಇರೋದು ಕೊನೆಗೆ ಇಷ್ಟೇ, ಅವ್ರು ಏನು ಮಾತು ಕೊಟ್ಟಿದ್ರು ಅದನ್ನು ನಡೆಸ್ಕೊಳ್ಳಿ. ನಾವು ಖಂಡಿತವಾಗಿ ಅವರನ್ನು ಮುಂದಿನ ದಿನಗಳಲ್ಲಿ ಅವರನ್ನು ಇನ್ನೂ ಹೆಚ್ಚು ಗೌರವದಿಂದ ನಾವು ನೋಡಿಕೊಳ್ತೇವೆ. ನಮಸ್ಕಾರ.
ಲಾಸ್ಟ್ ನಮ್ದು ಇನ್ನೊಂದು.